ಲಕ್ಕ ಲಕ್ಕ
ಹೆಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಬ್ಯಾಂಗ್ಳೂರಿಗೆ ಬಂದು ಎಷ್ಟು ದಿವಸ ಆಯಿತು? ಒಂದು ಎರಡು ವಾರ ಆಯಿತು. ಹೌದು, ನಾಳೆಗೆ ಎರಡು ವಾರ ಆಗುತ್ತೆ. ಬ್ಯಾಂಗ್ಳೂರಿನ ಪ್ರಾಪರಾಗಿ ವಿಡಿಯೋಗಳು ಇನ್ನೂ ಶುರುವಾಗುತ್ತೆ. ಒಂದು ಎರಡು ವಾರದಿಂದ ಫುಲ್ಲು ಎಲ್ರಿಗೂ ಮನೆಯಲ್ಲಿ ಒಂದು ರೌಂಡ್ ಹೆಲ್ತ್ ಎಲ್ಲ ಅಪ್ಸೆಟ್ ಆಗಿ ಸರಿ ಆಗ್ತಾ ಬಂತು. ಸೊ ಇವಳಂತೂ ಇಲ್ಲೇ ಇದ್ದಾಳೆ. ಆಯಿತು ಆಯಿತು, ಬಿತ್ತು ಎಲ್ಲ ಹೀಗಾಗಿದೆ. ಇದು ತುಂಬಾ ಸಣ್ಣ ಆಗಿದ್ದಾಳೆ, ತುಂಬ ಅಂದರೆ ತುಂಬ ವೆಯ್ಟ್ ಫುಲ್ ಲಾಸ್ ಆಗಿದೆ. ನೋಡ್ಬೇಕು ಏನು ಮಾಡೋದು ಅವಳನ್ನಂತ ಗೊತ್ತಿಲ್ಲ ನನಗೆ, ಏನು ಫುಡ್ ಕೊಟ್ಟು ಅವಳನ್ನು ದಪ್ಪ ಮಾಡೋದು ಅಂತ. ಅಷ್ಟು ಸಣ್ಣ ಆಗಿಬಿಟ್ಟಿದ್ದಾಳೆ. ಸೊ ಹಾಗಾಗಿ ನೆಕ್ಸ್ಟ್ ಶುರು ಮಾಡ್ತೀನಿ. ಊರಲ್ಲಿದ್ದಾಗ ಅದೊಂದು ಕರೆಕ್ಟ್ ರುಟೀನೂ ಇರಲಿಲ್ಲ ಅವಳಿಗೆ ಫುಡ್ಡಿದ್ದು. ಒಟ್ಟಾರೆ ಏನೇನೋ ಅಂದರೆ ಏನು ತಿಂತೀವಿ ಅದನ್ನೇ ಕೊಡ್ತಾಯಿದ್ದೆ ಅವಳಿಗೆ ಅಂತ ಪರ್ಟಿಕ್ಯುಲರಾಗಿ ಏನೂ ಮಾಡ್ತಾ ಇರಲಿಲ್ಲ. ಸೊ ಇನ್ನೂ ಶುರು ಮಾಡಬೇಕು, ಇವಾಗ ಶುರು ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದ ಮೇಲೆ ಕರೆಕ್ಟಾಗಿ ಫುಡ್ ಕೊಡಬೇಕು, ದಪ್ಪ ಮಾಡಬೇಕು ಅಂತ. ನೋಡೋಣ ಏನೇನಾಗುತ್ತೆ ಅಂತ. ಇವತ್ತು ಸಂಡೇ, ಆರಾಮಾಗಿ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವತ್ತು ಬಂದು ಒತ್ತು ಶಾವಿಗೆ ಮತ್ತು ಹಾಲು ಎಲ್ಲ ತಿಂದಾಯಿತು. ನೋಡಿ, ಹನು ಮನೆಯಲ್ಲಿದ್ದಾನೆ, ಇವಳು ಮನೇಲಿ ಇವಳು ಮನೇಲೇ ಇರೋದು, ಕಿರಿಕಿರಿ ಮಾಡ್ತಾ ಇರ್ತಾಳೆ ನನ್ನನ್ನು. ಸೊ ಇವಾಗ ಏನಕ್ಕೆ ಇಲ್ಲಿ ಕೂತಿದ್ದೀನಿ ಅಂದರೆ, ತುಂಬ ದಿವಸ ಆಯಿತು ಅವಳಿಗೆ ಎಣ್ಣೆ ಸ್ನಾನ ಮಾಡಿಸದೆ. ರೆಗ್ಯುಲರಾಗಿ ಮಾಡಿಸ್ತಾ ಇದ್ದೆ ಇಲ್ಲಿದ್ದಾಗ. ಇವಾಗ ಸ್ವಲ್ಪ ಓಡಾಡೋದಲ್ವ, ಅವಳನ್ನು ಇಟ್ಕೊಂಡು ಎಣ್ಣೆ ಹಚ್ಚೋದು ತುಂಬ ಕಷ್ಟ. ಮನೆಯಲ್ಲೆಲ್ಲ ಮಾಡ್ತಾಳೆ ಮತ್ತು ನಿಲ್ಲೋದು ಇಲ್ಲ ಅಷ್ಟೊತ್ತು. ಆ್ಯಂಡ್ ಇನ್ನೊಂದು ನಂಗೆ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಒಬ್ಬರು ಕೇಳಿದ್ರಿ, ಮುಖ ಮಾತ್ರ ವೈಟ್ ಇದೆ, ನಾವು ಕ್ರೀಮ್ ಹಚ್ಚಿದ್ರೆ ಮುಖ ವೈಟ್ ಇದೆ, ಕೈ ಕಾಲೆಲ್ಲ ಕಪ್ಪಾಗಿದೆ ಅಂತ. ನನ್ನ ಮಗಳ ಕತೆನೂ ಹಾಗೆ ಆಗಿದೆ. ಅವಳ ಕೈ ಕಾಲು ಅವಳ ಕಾಲು ಕೂಡ ಅಷ್ಟೇ ಕಪ್ಪು ಕಪ್ಪಾಗಿದೆ. ಸೊ ಕಪ್ಪು ಕಪ್ಪಾಗಿದೆ, ಬಾ ಕಪ್ಪು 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 ಕಪ್ಪಾಗಿದೆ, ಕಪ್ಪು ಕಪ್ಪಾಗಿದೆ. ಸೊ ಅದಕ್ಕೆ ಎಣ್ಣೆ ಮಸಾಜ್ ಮಾಡಬೇಕು ಇವಾಗ. ನನ್ನ ಎಣ್ಣೆ ಮಸಾಜ್ ತೋರಿಸ್ತೀನಿ. ಅಂದರೆ ಎಣ್ಣೆ ಮಸಾಜ್ ನಿಲ್ಲೋದಿಲ್ಲ, ಅದಕ್ಕೆ ಬಾಲ್ಕನಿಯಲ್ಲಿ ಕೂತಿದ್ದೀನಿ. ಇಲ್ಲ ಆದರೆ ಆರಾಮದಲ್ಲಿ ಮಸಾಜ್ ಮಾಡ್ಬೋದು, ಅಂಟಲ್ಲ ನೆಲದಲ್ಲೆಲ್ಲ ಅಂತ. ಒಳಗಡೆ ಆದರೆ ಗೋಡೆಗೆಲ್ಲ ಮಾಡಿಬಿಡ್ತಾಳೆ. ಹಾಗಾಗಿ ಇಲ್ಲಿ ಕುತ್ಕೊಂಡು ಇವಾಗ ಒಂದು ಮಸಾಜ್ ಮಾಡಬೇಕು ಅಂತಿದ್ದೀನಿ. ತುಂಬ ದಿವಸ ಆಗಿತ್ತು. ಜೋರಾಗ್ಬಿಟ್ಟಿದ್ದಾಳೆ, ತುಂಬಾ ಜೋರಾಗ್ಬಿಟ್ಟಿದ್ದಾಳೆ. ಕೆಲವು ವರ್ಡ್ಸ್ ಎಲ್ಲ ಕಲ್ತಿದ್ದಾಳೆ ಇವಾಗ, ನಮ್ಮ ತುಳು ಭಾಷೆದ್ದು ಕೆಲವು ವರ್ಡ್ಸ್ ಕಲ್ತಿದ್ದಾಳೆ. ಆ್ಯಂಡ್ ಹೇಳ್ತಾಳೆ, ನಗು ಬರುತ್ತೆ. ಬಂಗಾರಿ ಪನೆ ಪೆತ್ತ ಪನೆ ಒಕ್ಕೊಂಜಿದಾದ ಪನೆ ಶೀತ ಮೂಕುಡು ಶೀತ ಉಂಡಾ ಶೀತ ಪನ ಶೀತ ಮೂಕುಡು ಶೀತ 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 ಬತ್ತನ ಶೀತ ಪನ ಶೀತ.
ಆಮೇಲೆ ಇನ್ನೇನಪ್ಪ, ಇನ್ನು ದಾದ ನನ್ನದಾದ ಕಲ್ತದ. ಹಾಂ, ಅಮ್ಮ ಅಮ್ಮ ಅಮ್ಮ, ಓ ಅಮ್ಮ ಅಮ್ಮ ಅಮ್ಮ, ಪಪ್ಪ ಪಪ್ಪ, ಅಣ್ಣ. ಎಷ್ಟು ಸಣ್ಣ ಆಗ್ಬಿಟ್ಟಿದ್ದಾಳೆ ಅಂದರೆ ಬೇಜಾರಾಗುತ್ತೆ ನನಗೆ ನೋಡೋದಕ್ಕೆ, ಅವಳನ್ನು ಬೇಜಾರಾಗುತ್ತೆ. ಇವಾಗ ನಾನೇ ಬೇರೆಯವ್ರ ಜೊತೆ ಕಂಪೇರ್ ಮಾಡೋ ಥರ ಆಗ್ಬಿಟ್ಟಿದೆ. ಕೂದಲು ತೆಗೆದ್ಮೇಲೆ ದೊಡ್ಡದೊಂದು ತಲೆ ಕಾಣಿಸ್ತಾ ಇದೆ, ಸಣ್ಣ ಆಗ್ಬಿಟ್ಟಿದ್ದಾಳೆ ಫುಲ್ಲು. ಇವನ್ ವೆಯ್ಟು ಕಮ್ಮಿ ಆಗಿದೆ, ಚೆಕ್ ಮಾಡಿಸಿದ್ದೆ. ಇವಾಗೇನು ಲಾಸ್ಟ್ ಚೆಕ್ ಮಾಡಿದಾಗ ಎಂಟು ಏಳ್ನೂರು ಇದ್ಲು, ಅದಕ್ಕಿಂತನೂ ಕಮ್ಮಿ ಆಗಿದ್ದಾಳೆ ಇವಾಗ. ಎಂಟೂವರೆಗೇನೋ ಬಂದು ರೀಚ್ ಆಗಿದ್ದಾಳೆ ಅನ್ಕೋತೀನಿ, ಗೊತ್ತಿಲ್ಲ. ವೆಯ್ಟ್ ಚೆಕ್ ಮಾಡೋದಕ್ಕೆ ಹೋಗಿಲ್ಲ ಸದ್ಯಕ್ಕೆ, ನೋಡಬೇಕು. ಎಣ್ಣೆ ಹಚ್ಚೋಣ, ಎಣ್ಣೆ ಹಚ್ಚೋಣ, ಎಣ್ಣೆ ಹಚ್ಚೋಣ, ಎಣ್ಣೆ ಸ್ನಾನ ಮಾಡೋಣ, ಎಣ್ಣೆ ಸ್ನಾನ ಮಾಡೋಣ. ಬಾಗ್ಲಾಕ್ತೀಯಾ? ನೋಟಕ ನೋಟಕ ಶುಬ್ಬಿ, ನೋಟಕ ಶುಬ್ಬಿ, ನಾಟಕ. ಇದೆಣ್ಣೆ ಅಲ್ಪಮರಾದಿ ತೈಲಂ ಹಚ್ಚೋದು ಇವಾಗ. ತಲೆಗೆ ತೆಂಗಿನೆಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಿ ಬಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಬಿಡಬೇಕು, ಇಲ್ಲಾಂದರೆ ಎಳ್ಕೋಬೇಕು. ಕೂದಲಿಷ್ಟು ಬಂದಿದೆ ಇವಾಗ.
ಸ್ನಾನ ಎಲ್ಲ ಮಾಡಿ ಚಂದ ಒಂದು ನಿದ್ದೆ ಮಾಡಿ ಇವಾಗ ಎದ್ದಿದ್ದಾಳೆ. ಎದ್ದು ಅವಳ ಕೆಲಸಗಳು ಶುರು ಆಗಿದೆ ಇಲ್ಲಿ.
ಮಗೆ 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 ಬತ್ತ ಮಗೆ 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 ದಾಡಿ ಬೆಟ್ಟಾಕಣ ಇಲ್ಲ ಮಹಿನಾ ಜೋ ಬಾಲೆ ಎನ್ನ ಮಗೆ ಎನ್ನ ಮಗೆ ಓಯ್
ಈ ಹಾಸ್ಟೆಲ್ನಲ್ಲಿ ಬರೀ ಐನೂರು ಮಕ್ಕಳಷ್ಟೇ ಅಲ್ಲ, ಐನೂರು ಅಮ್ಮಂದಿರ ಭರವಸೆಯೂ ಇದೆ.
ಪೆಟ್ಟು ಮಗೆ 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 ನೋ ಮಗೆ ಏ ಏ ಏ ಏರೋ ಏರೋ ಎನ್ನ ಮಗೆ ಎನ್ನ ಮಗೆ ಇಂದ ಜೋ ಬಾಲೆಗ್ ಎನ್ನ ಮಗೆ ಜೋ ಬಾಲೆ ಜೋ ಬಾಬೆ ಜೋ ಬಾಬೆ ಜೋ ಬಾಬೆ ಜೋ ಬಾಬೆ ಜೋ ಬಾಬೆ.
ಹಾಗಾಗಿ ಡೆಂಗು ಮಲೇರಿಯಾದ ಸೊಳ್ಳೆ ಇಲ್ಲವೇ ಇಲ್ಲ. ಸಿಸ್ಟರ್ಸ್ ನಾವು.
ಹಾ ಬುಡ್ಬುಜಿ ಆಪುಜಿ the ಓ ಮಗೆ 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 ಎನ್ನ ಮಗೆ ದ ಮಹಿನಾ ತೂಲ ಮಾಡು.
ತೊಟ್ಟಿಲ್ಡು ಪಾಡ್ಲೆ ಬಾಲೇನು.
ದ ಜೋ ಓ ಮಗ.
ಇಯರ್ಸ್ ಅಂತ ಹೇಳಕ್ಕಾಗಲ್ಲ ನಿಮಗೆ.
ಜೋ ಅಹನು ಜೋ ಬಾಬೆ ಜೋ ಬಾಬುಗೋ ಜೋ ಅಹನುಗು ಜೋಯಿ ಅಹನುಗು ಜೋ ಎಂಕದೇ ಹಾಕುನ ಆಪುಜಿ ಜೋ ಬಾಲೆಗ್ ಜೋ ಅಹನುಗು ಜೋ ದ ಜೋ ಅಹನುಗು.
Fake smile.
ಹಾ ಬಾಬೆ ಬೋ ಬಾಬೆ ಬೋ ಬಾಬೆ ಅಪ್ಪ ಯಾವ ತುಗ ರಿಮೋಟ್ ತಗೊಳ್ಳ.
ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಇಷ್ಟ ಅಂಡ
ಇಂಚಿಕೊರು ಇಂಚಿಕೊರು.
ಬುಡಲೆ.
ಲಕ್ಕ ಬಿಡು. ಪಪ್ಪನ ಮಗಳಾಳೆ ಪಪ್ಪನ ಮಗಳಾಳೆ ಪಪ್ಪನ ಮಗಳು ಪಪ್ಪನ ಮಗಳ ತಮ್ಮ. ಅಲ್ಲಿ ತಾಗಣ ತಾಗಂಡ.
ತಾಗಿಟ್ರಂಡು ಬಾಲೆಗೆ.
ಪೆತ್ತ ಪೆತ್ತ ಉಂಡು ಪೆತ್ತ ಉಂಡು ಪೆತ್ತ ಪಪ್ಪ ಪಪ್ಪ ಲಕ್ಕ ಲಕ್ಕ ಆಳ ಆಳ ಗೊತ್ತು ಜನ ಮಾಡ್ತೀನಮ್ಮ ಲಕ್ಕ.
ಕಬಾಬ್ ತಿನ್ನೋದು, ಕಬಾಬ್ನ ನೋಡಿ ಯಾವ ರೀತಿ ತಿನ್ಬೋದು ಅಂತ. ಚೂರು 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 ಹೇಗಿದೆ ಕೊರ್ಪುನಿ.
ಏನು
ಎಡ್ಡೆ ಉಂಡಾ? ಯಮ್ಮಿ.
ಲಕ್ಕ
ಇದೇ ಕೊರ್ಪುನೆ.
ನಮ್ ನಮ್ ನಮ್
ಕೊರಿಯರ್ ಇಷ್ಟಿಜ್ಜೀರಿ ತೊಜ್ಪವನ್ ಮಾತು
ಮಧ್ಯಾಹ್ನ ಊಟಕ್ಕೆ ನಾನು ಬೆಳಿಗ್ಗೆ ಒತ್ತು ಶಾವಿಗೆ ಮಾಡಿದ್ದೆ, ಅದಕ್ಕೇ ಚಿಕನ್ ಕರಿ ಮತ್ತು ಕಬಾಬ್ ಮಾಡಿಕೊಂಡೆ.
ತಿನ್ನು.
ಹಾಗೆ ಇವಾಗ ಮಗಳಿಗೆ ನಾನು ಚಿಕನ್ ಎಲ್ಲ ಕೊಡ್ತೀನಿ, ಒಂದು ವರ್ಷ ಆಯ್ತಲ್ಲ, ಹಾಗೆ ಒಂದು ವರ್ಷ ತನಕ ಕೊಟ್ಟರೆ ಜೀರ್ಣ ಎಲ್ಲ ಆಗೋದಿಲ್ಲ ಅಂತ ಕೊಡೋದಕ್ಕೆ ಅಷ್ಟೊಂದು ಹೋಗೋದಿಲ್ಲ, ನಾನು ಅವಾಯ್ಡ್ ಮಾಡ್ತಾ ಇದ್ದೆ.
ಅಲ್ಲ ಕುರಿಯಲ್ಲ ತಿನ್ನಮ್ಮ ಇರಿ.
ಮತ್ತು ಇನ್ನೊಂದು ನಮಗೊಂದು ಕ್ರಮನೂ ಇದೆ, ಈ ಕೂದಲೆಲ್ಲ ತೆಗೆದ ಮೇಲೆ non-veg ಕೊಡಬೇಕು ಅಂತ.
ಎಡೆ ಹಾಂ.
ನಾನು ಈ ಸಲ ಆ ರೀತಿಯೆಲ್ಲ ಅಂದ್ಕೊಂಡಿರಲಿಲ್ಲ, ಬಟ್ ಅವಳಿಗೆ ಸ್ವಲ್ಪ ಕೊಟ್ಟಿದ್ದೀನಿ ಒಂದು ವರ್ಷಕ್ಕಿಂತ ಮುಂಚೆ, ಆದರೆ ತೀರಾ ಜಾಸ್ತಿ ಎಲ್ಲ ಕೊಡೋದಕ್ಕೆ ಹೋಗಿರಲಿಲ್ಲ, ಜೀರ್ಣ ಆಗೋದಿಲ್ಲ ಅಂತ. ಇವಾಗ ಕೊಡ್ತೀನಿ ನಾನು ಅವಳಿಗೆ.
ನಾವು ಚಿಕನ್ ಎಲ್ಲ ತಿಂದಾದ್ಮೇಲೆ ಒಂದು ಲೆಮನ್ ಜ್ಯೂಸ್ ಕುಡಿತೀವಿ. ಸೊ ಅವಳಿಗೂ ಇವಾಗ ಬೇಕು ಅಂತ ಅನ್ನಿಸ್ತು, ಅದಕ್ಕಾಗಿ ಇದು ನಾವು ಸೋಡಾ ಹಾಕಿ ಕುಡಿಯೋದು. ಇದು ಅವಳಿಗಾಗಿ ಪ್ಲೇನ್ ಮಾಡಿಕೊಟ್ಟಿದ್ದಾರೆ ಇವಾಗ ಹಸ್ಬೆಂಡು. ನೋಡಿ
ಎನ್ನ ವಿಡಿಯೋ ಮಾಡ್ತಾರಂದ್ರ ಮಲ್ಪು ನನ್ನ ಬುಡಕ್ಕೆ ವಿಡಿಯೋ ಮಾಡ್ಕೊ. ಲೆಮನ್ ಜ್ಯೂಸ್ ಇಂದ
ಅವರು ಅವರು ಏನಂದಿದ್ರು ಅಂದರೆ, ನನ್ನ ವಿಡಿಯೋ ಬರಬೇಕು, ನಾನು ನಿನಗೆ ಲೆಮನ್ ಜ್ಯೂಸ್ ಮಾಡಿಕೊಟ್ಟಿದ್ದು ಎಲ್ರಿಗೂ ಕಾಣಬೇಕು ಅಂತ.
ಮಲ್ಪು.
ಅವರು ಲೆಮನ್ ಜ್ಯೂಸ್ ಮಾಡೋ ಡಿಪಾರ್ಟ್ಮೆಂಟ್ ಮಾತ್ರ ನನ್ನ ಹಸ್ಬೆಂಡಿದು. ಅಡುಗೆಯಲ್ಲಿ ಇವಾಗ ಕಿಚನ್ ಒಳಗಡೆ ಹೋಗಿದ್ದಾರೆ, ಹೇಗಿದೆ ಅಂದರೆ ಕೊಟ್ಟಿಗೆ ಕೊಟ್ಟಿಗೆ ಥರ ಇದೆ, ಫುಲ್ ಕ್ಲೀನ್ ಮಾಡಬೇಕು. ನಾನು ಅದೇ ಹೇಳಿದೆ, ನೀವು ಒಳಗಡೆ ಬಂದರೆ ದನ ಒಳಗಡೆ ಬಂದಂಗೆ ಇರುತ್ತೆ ಅಂತ, ಕಿಚನ್ ಒಳಗಡೆ ಹಾಗೆ ಮಾಡಿಟ್ಟಿರ್ತಾರೆ. ಸೊ ಮಾತ್ರ ಲೆಮನ್ ಜ್ಯೂಸ್ ಮಾತ್ರ ಸೂಪರ್ ಆಗಿರುತ್ತೆ. Thank you.
Lemon soda.
ಹಾಂ, ಲೆಮನ್ ಸೋಡಾ ಹೊರಗಡೆಗಿಂತನೂ ಚೆನ್ನಾಗಿ ಮಾಡಿ.
ಬಾಯ್ ಉಂಟಾದ ತುಲ ಎಂದ ಒಂಜಿ ಫುಲ್ ಉಂದು ಒಂಜಿ ಐತೆ ಪೀಸ್.
ಎಡೆ ಉಂಡಾ ಜ್ಯೂಸ್? ಎಡೆ ಉಂಡಾ? ಎಡೆ ಉಂಡಾ? ಏತ್ ಎಡೆ ಉಂಡು? ಏತ್ ಎಡೆ ಉಂಡು ಜ್ಯೂಸ್? ಉಂಡಾ? ಖುಷಿ ಅಂಡ ಅದು ಪರ್ದು ಎಂಚ ದಾದ ಉಂಡ? ಹಾಂ, ಪಿತ್ತ ಪಿತ್ತ ಉಂಡಾ? ಪಿತ್ತ ಪಿತ್ತ ಪೋಯರ್ನೆ నేను ಪರ್ತೀನಿ. ಪಿತ್ತ ಅಪ್ಪುಂಡು ಕುಕ್ಕಪ್ರಿ ತಿನ್ನಗ ಪಿತ್ತ. ಇದು ಕೊಕ್ಕಪರಿ ತಿನ್ನಂಗ ಪಿತ್ತ ಆಪುಂಡು. ಪಿತ್ತ ಹರಬಲ್ಲಿ ಲೆಮನ್ ಜ್ಯೂಸ್ ಪರ್ಪುನೆ. ದಾದಾಪುಂಡು ಪಿತ್ತ ದಾದಾಪುಂಡು. ಹಾಂ, ಪಿತ್ತ ಪಿತ್ತ ಮುಗಿನ ಪರ ಪರ್ ಪರ್ ಪರ ಇಟ್ಟಿತ್ತನ ಪರ ಗ್ಲಾಸ್ ಇತ್ತನ ಗ್ಲಾಸ್ ಇಂಚ ಪಡ್ಡು. ಹಾಂ, ಪರ್.
ಲೋ ನೀನಿರ ಪುಷ್ಪ ಏನಿದ ಅವನೇನು ಡಿ ಶ್ರೀನಿವಾಸು, ಇವನು ಬಿ ಶ್ರೀನಿವಾಸು.
ಬರ್ರಿ ಬರ್ರಿ, ಪೂರ ಬರ್ರಿ, ಬರ್ರಿ ಬರ್ರಿ.
ಅದೆಂಗತ್ತೆ? ಬಹಳ ಕಷ್ಟಪ್ಪ ಇದಪ್ಪ. ಹಾ, ಡಿ ಕೆಳಗೆ ನಾನು ಬಿ ಹಾಕ್ತಲೆ, ಬಿ ಹಾಕದೆ.
ಪೂರ ಗೊತ್ತುಂಡು.
ನನಗೋಸ್ಕರ ಒಂದು ಅಕ್ಷರ ಬದಲಾಯಿಸಕ್ಕಾಗಲ್ಲ ನಿಮ್ಗ? ಆಗಲ್ಲ ಪುಷ್ಪ. ಶ್ರೀನಿವಾಸ್ ಸರ್ ಫುಲ್ ಸ್ಟ್ರಿಕ್ಟ್.
ಖಾಲಿ ಖಾಲಿ
ಪೊಸಿಷನ್ ಇಲ್ಲಪ್ಪ. ಬೀಳ್ತಾ ಇಲ್ಲ ಪುಷ್ಪ.
ಖಾಲಿ ಅಣ್ಣ.
ಸುಳ ಅಂತ ಇದ್ದಾರೆ.
ಖಾಲಿ ಪನೆ ಖಾಲಿ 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 ಮುಗಿಂಡು.
ಅಂತ ಇದ್ರು ಕಣಪ್ಪ. ಅಂತ ಹೇಳ್ತಾ ಇದ್ದೀನಿ.
ಖಾಲಿ ತೌಡು ಖಾಲಿ ಖಾಲಿ
ಇವತ್ತು ಸಂಡೇ, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಾಮೆಂಟಲ್ಲಿ ತಿಳಿಸಿ.
ಮುಗಿಂಡ ಅಂದಾದ ಮನ್ಪಡು. ಏನ
ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಖಾಲಿ ಅಂಡು
ಅಲ್ಲಿ ತನಕ ಟೇಕ್ ಕೇರ್, ಬಾಯ್.
ಅಂಚ ಮಂತ್ರ ಬರ್ಪುಜಿ ಇಟ್ಟು, ಇಂಚ ಮಂತನ ಬರ್ಪುಜಿ.
ಹತ್ತು ಸಾವಿರ ಇರ್ಬೋದು. ನನ್ನ ಕಾರ್ ಮಗಳು ಮಧು ಅಕ್ಕ.